ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಇವಾಗ 3 ಗಂಟೆ ಆಗಿದೆ ಆಲ್ರೆಡಿ. ಇವಾಗ ನಾನು Vlog ಶುರು ಮಾಡ್ತಾಯಿದ್ದೀನಿ ನೋಡಿ, 3 ಗಂಟೆ ಆಲ್ರೆಡಿ. ಬೆಳಗ್ಗೆಯಿಂದನೂ ಕೆಲಸನೇ ಸರಿಹೋಯ್ತು, ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೂ ಆಗಿರಲಿಲ್ಲ. ಸೊ ಹಂಗಾಗಿ ನಾನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಇವಾಗ ಬೆಳಗ್ಗೆಯಿಂದ ಎಲ್ಲ ಕೆಲಸನೂ ಮುಗಿಸ್ಕೊಂಡು, ಅಂದರೆ ಬೆಳಗ್ಗೆನೇ ಬಟ್ಟೆ ಹೊಲಿಯೋಕೆ ಕೂತ್ಕೊಂಡಿದ್ದೆ ನಾನು. ಸ್ವಲ್ಪ ಬ್ಲೌಸ್ಗಳೆಲ್ಲ ಇತ್ತಲ್ವ ಹೊಲಿಯೋದು, ಅದಕ್ಕೆ ಸರಿ ಬೆಳಗ್ಗೆನೇ ಹೊಲ್ದು ಬಿಡೋಣ ಅಂತ ಬೆಳಗ್ಗೆನೇ ಕೂತ್ಕೊಂಡಿದ್ದೆ. ಮಳೆ ಬೇರೆ ಆವಾಗವಾಗ ಬರೋದು ಹೋಗೋದು ಮಾಡ್ತಾ ಇತ್ತಲ್ವ, ಕರೆಂಟ್ ಬೇರೆ ತೆಗಿತಾನೇ ಇದ್ದರು. ಅದಕ್ಕೆ ಕರೆಂಟ್ ಹೋಗೋಕ್ಕೂ ಮುಂಚೆ ಸ್ವಲ್ಪ ಬಟ್ಟೆಗಳೆಲ್ಲ ಕ್ಲಿಯರ್ ಮಾಡೋಣ ಅಂತಂದು ಹೇಳ್ಬಿಟ್ಟು ಬೆಳಗ್ಗೆ 6:30ಗೆ ಕೂತ್ಕೊಂಡಿದ್ದೆ ನಾನು. ಕೂತ್ಕೊಂಡು ಬ್ಲೌಸ್ಗಳೆಲ್ಲ ಕ್ಲಿಯರ್ ಮಾಡಿದೆ. ಒಂದು 3 ಬ್ಲೌಸ್ ಇತ್ತು, 3 ಬ್ಲೌಸ್ನು ಕ್ಲಿಯರ್ ಮಾಡಿದೆ. ಸೊ ಇವಾಗ ಬ್ಲೌಸೆಲ್ಲ ಕ್ಲಿಯರ್ ಆದಮೇಲೆ 3 ಬ್ಲೌಸೆಲ್ಲ ಹೊಲ್ದ ಮೇಲೆ ಮನೆ ಕೆಲಸಗಳು ಮಾಡ್ಕೋಬೇಕು ಇವಾಗ. ಇನ್ನು ಮನೆ ಕೆಲಸಗಳೇನೂ ಆಗಿಲ್ಲ. ಬಟ್ಟೆ ಕೂಡ ಇನ್ನು ಬಟ್ಟೆ ಎಲ್ಲ ತೊಳೆದಾಕ್ಬೇಕು ಫ್ರೆಂಡ್ಸು. ಇವತ್ತು ಸ್ವಲ್ಪ ಬಿಸಿಲಿದೆ, ಅಂದರೆ ಆವಾಗವಾಗ ಮಳೆನೂ ಬರ್ತೈತೆ, ಬಿಸಿಲು ಬರ್ತೈತೆ. ಸೊ ಬಟ್ಟೆಗಳೆಲ್ಲ ತೊಳೆದಾಕ್ಬೇಕು. ಇನ್ನು ನಾನು ಬಟ್ಟೆ ನೆನೆಸಿಟ್ಟಿದ್ದೀನಿ. ಬೆಳಗ್ಗೆಯಿಂದ ಫಸ್ಟ್ ಬರೀ ಸ್ಟಿಚಿಂಗ್ ಕೆಲಸನೇ ಆಗೋಯ್ತು. ಬಟ್ಟೆಗಳೇನು ತೊಳೆದಿರಲಿಲ್ಲ, ಎಲ್ಲ ಹಂಗೆ ಇದೆ ಬಟ್ಟೆಗಳು. ಇವಾಗ ತೊಳಿಬೇಕು ಅದೆಲ್ಲನೂ. ವೀಡಿಯೋಸ್ನ ನೋಡ್ತಾ ಇದ್ರೆ ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಲೈಕ್ ಮಾಡಿಲ್ಲ ಅಂತ ಹೇಳಿದ್ರು ಒಂದು ಲೈಕ್ ಮಾಡಿ, ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ನಾನು ಬಟ್ಟೆ ಸ್ಟಿಚಿಂಗ್ ಮಾಡಿದ್ನಲ್ವ 3 ಬ್ಲೌಸು, ಅದು ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಅದು ಎಂಬ್ರಾಯ್ಡಿಂಗ್ ಹಾಕ್ಸ್ಕೊಂಡು ಬಂದಿದ್ನಲ್ಲ ಅವತ್ತು ಹೋಗ್ಬಿಟ್ಟು, ಬೇರೆಯವ್ರ ಬಟ್ಟೆಗಳ ಸ್ಟಿಚ್ ಮಾಡೋದೇ ಆಗೋಗಿತ್ತು. ಆ ಬಟ್ಟೆಗಳೆಲ್ಲ ಪೆಂಡಿಂಗ್ ಹಂಗೆ ಇತ್ತು ಬ್ಲೌಸ್ಗಳು. ಅದಕ್ಕೆ ಇವಾಗ ಈ ಬ್ಲೌಸ್ನ 3 ಬ್ಲೌಸ್ನ ಇವತ್ತು ಕ್ಲಿಯರ್ ಮಾಡಿಕೊಂಡೆ ನಾನು. ಸೊ ವಿಡಿಯೋ ಎಲ್ಲ ಮಾಡ್ಕೊಳಕ್ಕಾಗಿರಲಿಲ್ಲ. ಸೊ ಇವಾಗ ಫಿನಿಶಿಂಗ್ ಆದಮೇಲೆ ಅದು ಯಾವ ಥರ ಬಂದಿದೆ ಏನು ಅಂತ ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ 3 ಗಂಟೆ ಇನ್ನು ನೋಡಿ 3 ಗಂಟೆ ಆಗಿದೆ. ಇವಾಗೂ ಇನ್ನೂ ಊಟ ತಿಂದಿಲ್ಲ ನಾನು, ಇವಾಗ ತಿನ್ನಬೇಕು. ಸಾಂಬಾರಿದೆ, ಮುದ್ದೆ ಮಾಡ್ಕೊಂಡಿದ್ದೀನಿ, ಮುದ್ದೆನೂ ಇದೆ. ಸೊ ತಿನ್ಕೋಬೇಕು ಫ್ರೆಂಡ್ಸ್ ನಾನು ಊಟನ. ಅದು ಬ್ಲೌಸ್ಗಳನ್ನೆಲ್ಲ ನಾನು ಹಾಕಿದ್ನಲ್ವ, ಅದು ಇವಾಗ ಇದರಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ ಯಾವ ಥರ ಬಂದಿದೆ ಏನು ಅಂತಂದು ಹೇಳ್ಬಿಟ್ಟು ತಿಳಿಸಿ ನನಗೆ. ಸೊ thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ದಯವಿಟ್ಟು ಲೈಕ್ ಕೊಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ ಫ್ರೆಂಡ್ಸ್, ಡೈಲಿ ಹಿಂಗೇನೆ ಬೇಗ ಊಟ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ, ಬಟ್ ಟೈಮಾಗಿ ಹೋಗ್ಬಿಟ್ಟಿರುತ್ತೆ. ಅಂದರೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಲೇಟಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು ಕರೆಂಟ್ ಬೇರೆ ಮಳೆ ಬರ್ತಾ ಇದೆಯಲ್ಲ, ಕರೆಂಟು ಸರಿಯಾಗಿ ಕೊಡ್ತಾಯಿಲ್ಲ. ಅದಕ್ಕೆ ಕರೆಂಟ್ ಇರೋವಾಗೇ ಸ್ಟಿಚ್ ಮಾಡ್ಕೊಂಬಿಡ್ಬೇಕು ಬಟ್ಟೆನ ಅಂತಂದು ಹೇಳ್ಬಿಟ್ಟು ಬೆಳಗ್ಗೆನೇ ಕೂತ್ಕೊಂಡಿದ್ದೆ. ಒಂದೊಂದು ದಿನ ಹಂಗೇನೆ 2 ಗಂಟೆ, 1 ಗಂಟೆ, 3 ಗಂಟೆ ಈ ಥರ ಆಗ್ಬಿಡುತ್ತೆ ಕೆಲಸಗಳೆಲ್ಲ ಮುಗಿಯೋ ಅಷ್ಟರಲ್ಲಿ. ಊಟನೂ ತಿನ್ಕೊಳ್ಳೋಕ್ಕಾಗಿರಲಿಲ್ಲ ನನಗೆ ಇವತ್ತು. ತಿಂತೀನಿ ಒಂದೊಂದು ದಿನ ಬೇಗನೆ, ಬಟ್ ಇವತ್ತು ಸ್ವಲ್ಪ ಜಾಸ್ತಿ ಕೆಲಸಗಳಿದ್ದಿದ್ದರಿಂದ 3 ಗಂಟೆ ಆಗೋಯಿತು. ಇವಾಗ ತಿನ್ಕೋಬೇಕು ಫ್ರೆಂಡ್ಸ್ ನಾನು. ಆಮೇಲೆ ಸುಮಾರು ಜನ ಕೇಳ್ತಾಯಿದ್ರಿ ಕಟಿಂಗ್ ವಿಡಿಯೋಸ್ ಹಾಕಿ, ಸ್ಟಿಚಿಂಗ್ ವಿಡಿಯೋಸ್ ಎಲ್ಲ ಮಾಡಿಬಿಟ್ಟು ಹಾಕಿ ಅಂತ ಕೇಳ್ತಾಯಿದ್ರಿ. ಬಟ್ ನನಗೆ ಅಂದರೆ ಇವಾಗೆಲ್ಲ ಯೂಟ್ಯೂಬಲ್ಲಿ ಸುಮಾರು ಜನ ಕಟಿಂಗ್ ವಿಡಿಯೋಸು, ಸ್ಟಿಚಿಂಗ್ ವಿಡಿಯೋಸ್ ಎಲ್ಲ ಹಾಕಿದ್ದಾರೆ ಆಲ್ರೆಡಿ. ಬಟ್ ನನ್ನ ಹತ್ರ ಯಾವುದೇ ಇದು ಇಲ್ಲ, ರಿಂಗ್ ಲೈಟ್ ಆಗಿರ್ಬೋದು ಅಥವಾ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಯಾವುದು ನನಗೆ ಅನುಕೂಲ ಇಲ್ಲದೇ ಇರೋದ್ರಿಂದ ಒಂದು ಸೆಲ್ಫಿ ಸ್ಟಿಕ್ ಇದೆ ಮಾತ್ರ ಅಷ್ಟೇ. ಆ ಸೆಲ್ಫಿ ಸ್ಟಿಕ್ ಕೂಡ ಅದು ಕೂಡ ಮುರಿದೋಗಿದೆ ಇವಾಗ, ಅದು ಕೂಡ ರೆಡಿ ಇಲ್ಲ ಇವಾಗ, ಅದು ಸ್ವಲ್ಪ ಎಲ್ಲ ಡ್ಯಾಮೇಜ್ ಆಗಿದೆ. ಕೈಯಲ್ಲೇ ಇಟ್ಕೊಂಡು ನಾನು ವೀಡಿಯೋ ಮಾಡ್ತೀನಿ, ಡೈಲಿ ವೀಡಿಯೋಸು. ಸೊ ಕಟಿಂಗ್ ವೀಡಿಯೋಸ್ ಎಲ್ಲ ಮಾಡೋವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಕಟಿಂಗ್ ವೀಡಿಯೋಸು ಗೊತ್ತಿದೆ ನಿಮಗೆ ಆಲ್ರೆಡಿ. ಕೈಯಲ್ಲಿ ಇಟ್ಕೊಂಡು ನಾವು ಕಟಿಂಗ್ ಮಾಡಿಕೊಂಡು ಮಾಡ್ತೀವಿ ಅಂದರೆ ಅದೆಲ್ಲ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವುದೇ ಕಟಿಂಗ್ ಆಗಲಿ ಸ್ಟಿಚಿಂಗ್ ಆಗಲಿ ಯಾವ ವೀಡಿಯೋಸು ನನಗೆ ಮಾಡ್ಕೊಳಕ್ಕೆ ಆಗ್ತಿಲ್ಲ. ಅದಕ್ಕೋಸ್ಕರ ಫಿನಿಶಿಂಗ್ ಆದಮೇಲೆ ನಾನು ವೀಡಿಯೋ ಮಾಡ್ಕೋತಾ ಇದ್ದೀನಿ. ಆ ಥರ ಆಗ್ತಾಯಿದೆ. ನೋಡಬೇಕು ಮುಂದೆ ಏನಾದರೂ ಮಾಡೋ ಥರ ಆದರೆ ಮಾಡ್ತೀನಿ ಖಂಡಿತವಾಗ್ಲೂ. ತುಂಬ ಜನ ಕೇಳ್ತಾಯಿದ್ರಿ, ಹಾಕಿ ನಿಮ್ಮ ಕಟಿಂಗ್ ನೋಡಬೇಕು, ಸ್ಟಿಚಿಂಗು ವಿಡಿಯೋ ನೋಡಬೇಕು, ಹೇಳ್ಕೊಡಿ ಅಂತ ಕೇಳ್ತಾಯಿದ್ರಿ. ಬಟ್ ನನಗೆ ಅಷ್ಟೊಂದು ಟೈಮ್ ಇಲ್ಲ ಫ್ರೆಂಡ್ಸ್, ಯಾಕೆಂದರೆ ಒಂದು ತಿಂಗಳಾಯಿತು ನನಗೆ ಮದುವೆ ಬಟ್ಟೆಗಳೆಲ್ಲ ಜಾಸ್ತಿ ಆಗಿರೋದ್ರಿಂದ ಕಟಿಂಗು ಸ್ಟಿಚಿಂಗು ತೋರಿಸ್ಕೊಂಡ್ರೆ ಇವಾಗ 2 ಬ್ಲೌಸ್ ಹೊಲಿಯೋ ಜಾಗದಲ್ಲಿ ಒಂದೇ ಬ್ಲೌಸ್ ಹೊಲಿಯೋ ಥರ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಹಾಕ್ತಾಯಿಲ್ಲ ಅಷ್ಟೇ. ಬಟ್ ಒಂದು ಸ್ಟ್ಯಾಂಡ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ತೊಗೊಳಕ್ಕಾಗಿಲ್ಲ, ಅದು ತೊಗೋಬೇಕು. ಯಾಕೆಂದರೆ ಎಲ್ಲ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆಲ್ಲನೂ ಸ್ಟ್ಯಾಂಡ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡಿಲ್ಲ ಫ್ರೆಂಡ್ಸ್, ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಈ ಥರ ಬಂದಿದೆ. ಅಂದರೆ ನಾನು ಹೇಳಿದ್ದು ಡಿಸೈನೇ ಬೇರೆ, ಬಟ್ ಅವ್ರು ಹಾಕಿದ್ದು ಡಿಸೈನೇ ಬೇರೆ, ಸಿಂಗಲ್ ಕಲರಲ್ಲೇ ಹಾಕಿದ್ದಾರೆ. ಇದಕ್ಕಿನ್ನೂ ಸ್ಟೋನ್ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲಿನೂ ಕೆಲಸ ಇದೆ, ಸ್ಟೋನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಡೀಪ್ ಅಷ್ಟೇ ತುಂಬ ಜಾಸ್ತಿ ಕೊಟ್ಟಿದ್ದರು, ಅದಕ್ಕೋಸ್ಕರ ಡೀಪ್ನ ಕಡಿಮೆ ಮಾಡ್ಕೊಂಡಿದ್ದೀನಿ ನಾನು, ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ಇದು ಫ್ಲವರ್ ಇದೆಯಲ್ಲ, ಇದಕ್ಕೆ ಸ್ಟೋನ್ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸಿಂಗಲ್ ಕಲರ್ ಹಾಕಿರೋದ್ರಿಂದ ಅಷ್ಟು ಲುಕ್ಕಾಗೇನು ಕಾಣಿಸ್ತಾ ಇಲ್ಲ ಇದು.
ಅದಕ್ಕೋಸ್ಕರ ಇದು ಸ್ಟೋನ್ ತೊಗೊಂಡು ಬಂದು ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ ಈ ಬ್ಲೌಸ್ಗೆ ಮಾತ್ರನೇ. ಜೊತೆಗೆ ಇದೊಂದು ಬ್ಲೌಸ್ ಇದೆ ನೋಡಿ, ಈ ಥರ ಬಂದಿದೆ ಇದು ಕಟಿಂಗ್ ಫಿನಿಶಿಂಗ್ ಆದಮೇಲೆ. ಎಲ್ಲ ಬ್ಲೌಸ್ಗೂ ಉದ್ದ ತೋಳೆನೇ ಇಟ್ಟಿರೋದು ನಾನು. ನೋಡಿ, ಈ ಥರ ಬಂದಿದೆ. ಎಂಬ್ರಾಯ್ಡಿಂಗು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಸೀರೆ ಇರೋದು ಪಿಂಕ್ ಕಲರ್ ಆಗಿರೋದ್ರಿಂದ ಪಿಂಕ್ ಹಾಕಿದ್ದಾರೆ. ಆಮೇಲೆ ನಾನು ಈ ಬ್ಲೌಸ್ಗಳಿಗೆ ಸ್ಟೋನ್ ಚೈನ್ ಆಗಲಿ ಬಾಲ್ ಚೈನ್ ಆಗಲಿ ಇಡಿಸ್ಕೊಳ್ಳೋದಿಲ್ಲ. ಯಾಕೆಂದರೆ ಸೀರೆ ಹಾಕೊಳ್ಳೋವಾಗ ಎಲ್ಲನೂ ಆ ಸ್ಟೋನ್ ಚೈನೆಲ್ಲ ಹಿಡ್ಕೊಳ್ಳುತ್ತೆ, ಸೀರೆಗಳು ಕೂಡ ಹಾಳಾಗೋಗುತ್ತೆ. ಅದಕ್ಕೋಸ್ಕರನೇ ನಾನು ಅವ್ರಿಗೆ ಹೇಳಿದ್ದು, ಸ್ಟೋನ್ ಚೈನ್ ಆಗಲಿ ಬಾಲ್ ಚೈನ್ ಆಗಲಿ ನಂದು ಯಾವ ಬ್ಲೌಸ್ಗಳು ಹಾಕ್ಬಾರ್ದು ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಅವ್ರು ಹಾಕಿಲ್ಲ ಅಷ್ಟೇ. ನೋಡಿ, ಹಾಕಿಲ್ಲ ಅವರು. ಬಾಲ್ ಚೈನ್ ಆಗಿರ್ಬೋದು, ಸ್ಟೋನ್ ಚೈನ್ ಯಾವುದನ್ನು ಹಾಕ್ಸಿಲ್ಲ ನಾನು. ಹಾಗೆ ಪ್ಲೈನಾಗೆ ಹೊಲಿಸ್ಕೊಂಡಿದ್ದೀನಿ. ಜೊತೆಗೆ ಇದೊಂದು ಇದಕ್ಕೆ ಮಾತ್ರ ಬಾಲ್ ಚೈನ್ ಹಾಕಿದ್ದಾರೆ ಫ್ರೆಂಡ್ಸ್, ಇದಕ್ಕೆ ಸ್ಟೋನ್ ಚೈನ್ ಇಡಿಸಿಲ್ಲ. ಏಕೆಂದರೆ ಅವ್ರು ಹೇಳಿದ್ರು, ಇಲ್ಲ ಇದು ಬಾಲ್ ಚೈನ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಇದೊಂದು ಬ್ಲೌಸ್ಗೆ ನಾವು ಹಾಕ್ತೀವಿ ಹಾಕ್ಕೊಳ್ಳಿ ಅಂತಂದು ಹೇಳಿದ್ರು. ಹಂಗಾಗಿ ಸರಿ ಆಯಿತು ಅಂತಂದು ಹೇಳ್ಬಿಟ್ಟು ಸ್ಟೋನ್ ಬೇಡ ಅಂತಂದು ಹೇಳ್ಬಿಟ್ಟು ಬರೀ ಬಾಲ್ ಚೈನ್ ಮಾತ್ರನೇ ಹಾಕಿದ್ದಾರೆ. ನೋಡಿ, ಫಿನಿಶಿಂಗು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಎಂಬ್ರಾಯ್ಡಿಂಗು ಅಷ್ಟೇ ತುಂಬ ನೀಟಾಗಿ ಹಾಕಿದ್ದಾರೆ. ನೋಡಿ, ಈ ಥರ ಬಂದಿದೆ ಈ ಬ್ಲೌಸು. ನೋಡಿ, ಮೂರು ಬ್ಲೌಸು ರೆಡಿ ಆಯಿತು. ಬಟ್ ಅದು ಈ ಬ್ಲೌಸ್ಗೆ ಮಾತ್ರನೇ ಒಂದು ಸ್ಟೋನು ರೆಡಿ ಮಾಡಬೇಕು. ಅದಿನ್ನು ಯಾವಾಗ ಹಾಕಬೇಕು ಅಂತ ಗೊತ್ತಾಗ್ತಿಲ್ಲ, ನೋಡಬೇಕು ಫ್ರೆಂಡ್ಸ್. ಅದಕ್ಕೆ ಟೈಮ್ ಮಾಡ್ಕೊಂಡು ಹಾಕಬೇಕು ನಾನು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂದರೆ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಯಾರು ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. Thank you friends.